ಗಾಯಕಿ ಕೆಎಸ್ ಚಿತ್ರಾ ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಆಗಮಿಸಿ ಕಾರ್ಯಕ್ರಮ ನೀಡಿದ್ದಾರೆ. ಬೆಂಗಳೂರಿನ ವಿದ್ಯಾಪೀಠದಲ್ಲಿ ಕರುನಾಡ ಸಂಭ್ರಮ ವೇದಿಕೆಯಲ್ಲಿ ನಡೆದ ಸಂಗೀತ ರಸ ಸಂಜೆ ಹೇಗಿತ್ತು ಅನ್ನೋದಕ್ಕೆ ಕೆಂಪೇಗೌಡ ಆಟದ ಮೈದಾನದಲ್ಲಿದ್ದ ಸಾವಿರಾರು ಮಂದಿ ಸಾಕ್ಷಿಯಾಗಿದ್ರು. ಆದರೆ ದೇಶ ಕಂಡ ಶ್ರೇಷ್ಠ ಗಾಯಕಿ ಚಿತ್ರಾ ಅವರು ವೇದಿಕೆಯ ಹಿಂಭಾಗದಲ್ಲಿ ಹೇಗಿದ್ರು, ಸಹ ಗಾಯಕರೊಂದಿಗೆ ಎಷ್ಟು ಆತ್ಮೀಯವಾಗಿ ನಡೆದುಕೊಂಡ್ರು ಎನ್ನುವ ಕುರಿತಾದ ಅಪರೂಪದ ದೃಶ್ಯಗಳನ್ನು Positive Picture ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸಲಿದೆ. ಕೇರಳದಲ್ಲಿ ಹುಟ್ಟಿದ ಕೆಎಸ್ ಚಿತ್ರಾ ಗಾಯಕಿಯಾಗಿ ರಾಜ್ಯ, ದೇಶದಲ್ಲಿ ಮಾತ್ರ ಗುರುತಿಸಿಕೊಂಡವರಲ್ಲ. ಬ್ರಿಟಿಷ್ ಪಾರ್ಲಿಮೆಂಟಿನ ಹೌಸ್ ಆಫ್ ಕಾಮನ್ಸ್ನಿಂದ ಗೌರವಿಸಲ್ಪಟ್ಟ ಏಕೈಕ ಭಾರತೀಯ ಮಹಿಳೆ ಇವರು. 2005ರಲ್ಲಿ ಪದ್ಮಶ್ರೀ, 2021ರಲ್ಲಿ ಪದ್ಮಭೂಷಣದ ಗೌರವ ಪಡೆದಿದ್ದಾರೆ. 2018ರಲ್ಲಿ ದೇಶದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ಅವಾರ್ಡ್ ಪಡೆದ ಮೊದಲ ಮಹಿಳೆಯಾಗಿ ಹೆಸರು ದಾಖಲಿಸಿದ್ದಾರೆ. ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ ಮಾತ್ರವಲ್ಲದೆ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ ಸರ್ಕಾರಗಳಿಂದ ವಿಶೇಷ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಚೆನ್ನೈ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕಾರಕ್ಕೆ ಭಾಜನರಾಗಿರುವ ಇವರು ದೇಶದ ಶ್ರೇಷ್ಠ ಗಾಯಕಿ ಎಂದು ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದಾರೆ. 1986ರಲ್ಲಿ ತಮಿಳು ಹಾಡಿಗೆ ಮೊದಲ ಬಾರಿಗೆ ನ್ಯಾಷನಲ್ ಅವಾರ್ಡ್ ಪಡೆದ ಚಿತ್ರಾ ಮುಂದಿನ ವರ್ಷ ಮತ್ತು 1989ರಲ್ಲಿ ಮಲಯಾಳಂ ಗೀತೆಗಾಗಿ ರಾಷ್ಟ್ರ ಪ್ರಶಸ್ತಿ ಗೆದ್ದಿದ್ದಾರೆ. 1996ರಲ್ಲಿ ತಮಿಳು ಹಾಡಿಗೆ, ಮರುವರ್ಷ ಮತ್ತೆ ಹಿಂದಿ ಹಾಡಿಗೆ, 2004ರಲ್ಲಿ ಮತ್ತೊಮ್ಮೆ ತಮಿಳು ಹಾಡಿಗೆ, ಹೀಗೆ 6 ಬಾರಿ ನ್ಯಾಷನಲ್ ಅವಾರ್ಡ್ ಪಡೆದುಕೊಂಡಿದ್ದಾರೆ. ಇನ್ನು ರಾಜ್ಯ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ಕೇರಳ, ಕರ್ನಾಟಕ, ಆಂಧ್ರ, ತಮಿಳುನಾಡು, ಒಡಿಶಾ, ವೆಸ್ಟ್ ಬೆಂಗಾಲ್ ಹೀಗೆ 6 ರಾಜ್ಯಗಳಿಂದ 36 ಬಾರಿ best playback singer state award ಪಡೆದುಕೊಂಡಿದ್ದಾರೆ. 17 ಭಾರತೀಯ ಭಾಷೆ ಸೇರಿದಂತೆ 7 ವಿದೇಶಿ ಭಾಷೆಗಳಲ್ಲಿ ಒಟ್ಟು 25,000ಕ್ಕೂ ಅಧಿಕ ಹಾಡುಗಳನ್ನು ಹಾಡಿರುವ ಕೆಎಸ್ ಚಿತ್ರಾ ಇಂದಿಗೂ ವೇದಿಕೆ ಕಾರ್ಯಕ್ರಮಕ್ಕೆ ಪುಟ್ಟ ಮಕ್ಕಳಂತೆ ಸಿದ್ಧರಾಗುತ್ತಾರೆ. ನಿರೂಪಕರು ವೇದಿಕೆಯಲ್ಲಿ ತನ್ನ ಬಗ್ಗೆ ವಿವರಣೆ ಶುರು ಮಾಡುತ್ತಲೇ ಚಿತ್ರಮ್ಮ ಸೈಡ್ ವಿಂಗ್ನಲ್ಲಿ ಹೊರಡಲು ಸಿದ್ಧವಾಗಿ ನಿಂತಿದ್ದಾರೆ.
ಕೊಟ್ಟಿದ್ದಾರೆ. ಅದು ಶ್ರೀ ಕೆ.ಎಸ್. ಚಿತ್ರಮ್ಮ ಅವರ ಈ ಸಿರಿ ಜವಳಿಯ ಹಿನ್ನೆಲೆ ಗಾಯನದಲ್ಲಿ ಇಲ್ಲಿವರೆಗೂ ಕೂಡ ಸರಿಸುಮಾರು 30,000 ಗೀತೆಗಳನ್ನ ಹಾಡಿದಂತ ಹೆಗ್ಗಳಿಕೆ ಅವರಿಗೆ ಸಲ್ಲತ್ತೆ. ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿ ಅತ್ಯಂತ ಮಧುರ ಮಾಧುರ್ಯ ತುಂಬಿದಂತ ಧ್ವನಿ ನಮ್ಮೊಟ್ಟಿಗೆ ಇವತ್ತು ವೇದಿಕೆ ಮೇಲೆ ಬರುತ್ತೆ ಅಂತ ಹೇಳಿದ್ರೆ ಚಿತ್ರಮ್ಮನಿಗೆ ಎಷ್ಟು ನಮಸ್ಕಾರಗಳನ್ನ ಹೇಳಿದ್ರು ಕೂಡ ಕಡಿಮೆ. ಯಾಕಂದ್ರೆ ಅವರ ಹಾಡುಗಾರಿಕೆಯಲ್ಲಿರುವಂತಹ ತಾಕತ್ತನ್ನ ಮೆಚ್ಚಿ ಇಡೀ ವಿಶ್ವವೇ ಹೊಗಳಿದೆ, ಹಾಡಿದೆ. ಇಡೀ ಭಾರತದಲ್ಲಿ ಎರಡನೇ ನೈಟಿಂಗೇಲ್ ಆಫ್ ಇಂಡಿಯಾ ಅನ್ನುವಂತ ಪ್ರಶಂಸೆ ಕೊಟ್ಟಿದ್ದಾರೆ. ಬರ್ಲಿ ಒಂದು ಚಪ್ಪಾಳೆ.
ಇನ್ನು ದಕ್ಷಿಣ ಭಾರತಕ್ಕೆ ಬಂದ್ರೆ ನಮ್ಮ ದಕ್ಷಿಣ ಭಾರತದ ಸೌತ್ ಇಂಡಿಯನ್ ನೈಟಿಂಗೇಲ್ ಅಂತ ಕೊಟ್ಟಿದ್ದಾರೆ. ಬನ್ನಿ, ಮತ್ತೊಂದ್ಸಲ ಚಪ್ಪಾಳೆ. ಬಹುಶಃ ದೇಶ ವಿದೇಶಗಳಲ್ಲಿ ಅವರಿಗೆ ನೀಡಿದಂತ ಮಾನ್ಯತೆ, ಗೌರವ ಎಲ್ಲವನ್ನೂ ಕೂಡ ಕೇಳಿಸ್ಕೊಂಡ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಶ್ರೀಮತಿ ಕೆ.ಎಸ್. ಚಿತ್ರಾ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ ಅತ್ಯಂತ ಗೌರವದಿಂದ. ಎಸ್, ಎದ್ದು ನಿಲ್ಲೋಣ, ಗೌರವವನ್ನು ಸೂಚಿಸೋಣ ಅಮ್ಮ. ಗಾಯಕಿಯಾಗಿ ಮಾತ್ರವಲ್ಲ, ಅವರ ಮಾನವೀಯ ಮೌಲ್ಯಗಳನ್ನ ನೆನಪಿಸಿಕೊಂಡ್ರೆ ಅವರಲ್ಲಿ ಎಸ್ ಪಿ ಅವರ ಜೊತೆಗೆ ಮತ್ತೆ ಯೇಸುದಾಸ್ ಅವರ ಜೊತೆಗೂ ಹಾಡಿದ್ದೀರಾ. ಎಸ್ ಪಿ ಸರ್ you want recall ಅಂದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಏನು recall?
You have to say so many things about SPB sir because he's my guru, my mentor, my father. I learned so many things from SPB sir, especially how to respect everyone and how to be a human being.
Great.
And so many things, sir. Even for recordings, each and every word, expressions, and so many things I have learned from him. Such a nice human being. More than as a singer, I don't have to say anything. Everybody knows about him. But as a person, such a nice person, and that was the greatest loss he faced during the COVID.
Really? Yes. But meanwhile, we are all so lucky that read in front of you, Amma. This is K.S. Chitra ಅಂತ ಹೇಳಿ ಕನ್ನಡದಲ್ಲಿ ಅಂತ ಹೇಳಿದ್ರೆ ಕೆ ಕೆಚ್ಚೆದೆಯ ಗಾಯಕಿ, ಎಸ್ ಅಂದ್ರೆ ಎಸ್ ಅಲ್ಲಿ ಬರಕ್ಕಾಗಲ್ಲ, ಸಂಸ್ಕಾರ ತುಂಬಿದ ಗಾಯಕಿ, ಚಿ ಚಿಲುಮೆಯಂತೆ ಉಕ್ಕುವ ಸ್ವರ ಮಾಧುರ್ಯದ ಗಾಯಕಿ, ತ್ರಾ ಅಂತ ಹೇಳಿದ್ರೆ ತ್ರಾಹಿ ಎನ್ನುತ್ತಾ ಸರಸ್ವತಿಯ ಆಶೀರ್ವಾದ ಪಡೆದ ಮಹಾನ್ ಗಾಯಕಿ ಕೆ.ಎಸ್. ಚಿತ್ರಾ. ಇನ್ನು ಇಂಗ್ಲಿಷ್ ಅಲ್ಲಿ ಅಮ್ಮ, K stands for knowledgeable, S stands for singer, knowledgeable singer, and Chitra stands for C for creativity, H for humble, I for inspiring, T for tremendous, R for responsible, A for awesome. This is K.S. Chitramma. Please, Amma, this for you.
Thank you, thank you so much.
Padmashri, Padma Bhushan, Doctor K.S. Chitramma. Put your hands together for Chitramma. Thank you. Thank you so much. Thank you. ಮುಂದುವರ್ಸೋಣ ಕಾರ್ಯಕ್ರಮ. ನೆನಪಿದೆಯಾ ಟಾಸ್ಕು?
ಹಿಂದಿನ ದಿನ ಪ್ರಾಕ್ಟೀಸ್ ಸಂದರ್ಭದಲ್ಲಿ ತಾನು ಬಳಸಿದ ಕನ್ನಡ ಪದವನ್ನು ಸರಿಪಡಿಸಿದ್ದಕ್ಕಾಗಿ ಜೀ ಕನ್ನಡದ ಸರಿಗಮಪ ಖ್ಯಾತಿಯ ಯುವ ಗಾಯಕಿ ಸಾಕ್ಷಿಗೆ thanks ಹೇಳಿದ್ದಾರೆ. ತನ್ನೊಂದಿಗೆ ಕೋರಸ್ ಹಾಡಿದ, ಹಾಡಿನಲ್ಲಿ ಸಾಥ್ ನೀಡಿದ ಪ್ರತಿ ಹೊಸ ಗಾಯಕರನ್ನು ತನ್ನ ಸ್ವಂತ ಮಕ್ಕಳಂತೆ ಕಂಡಿದ್ದಾರೆ. ಹಾಡಿನ ಮಧ್ಯದ ಗ್ಯಾಪ್ನಲ್ಲಿ ವೇದಿಕೆಯ ಹಿಂಬದಿಯಲ್ಲಿದ್ದಾಗ ತಮ್ಮ ಬ್ಯಾಗ್ನಲ್ಲಿದ್ದ ಬಿಸ್ಕತ್ತಿನ ಪೊಟ್ಟಣ ಬಿಚ್ಚಿ ಪ್ರತಿಯೊಬ್ಬರ ಬಾಯಿಗೂ ಕೊಟ್ಟು ತಿನ್ನಿಸಿದ್ದಾರೆ.
ಮಾಡ್ತಾ ಇರೋ ಸಂದರ್ಭದಲ್ಲಿ ಬಹಳಷ್ಟು ಜನ ಪೇರೆಂಟ್ಸ್ಗಳು ಇವತ್ತು ನನ್ನ ತಂದೆನೂ ಹಳ್ಳಿಯಿಂದ ಬಂದು ಡಾಕ್ಟರ್ ಆಗಿರ್ಬೇಕು.
ದರ್ಶನ್ ಇಲ್ಲದೆ ಪೋಯಿ.
ಬಹಳಷ್ಟು ಪೇರೆಂಟ್ಸ್ಗಳು ನೀವೆಲ್ಲ ಯಾರು ಕೂತಿದ್ದೀರಿ?
ನಿಮ್ಮ ಮಕ್ಕಳ ಮೇಲೆ ಸಾಕಷ್ಟು ಎಜುಕೇಶನ್ ಪ್ರೆಷರ್ಸ್ ಹಾಕ್ತಿರ್ತೀವಿ. ನಾವೆಲ್ಲ ತಮ್ಮ ಆಸೆಗಳನ್ನ ತಮ್ಮ ಮಕ್ಕಳ ಮೇಲೆ ತೀರಿಸ್ಕೊಳ್ಳಿಕ್ಕೆ ನೀವು ಕಾಣ್ತಾ ಇರೋಂಥ ಕನಸನ್ನ ಅವ್ರ ಮೇಲೆ ಒತ್ತಡ ಹಾಕಂತ ವ್ಯವಸ್ಥೆ ಆಗ್ಕೂಡ್ದು ಅನ್ನೋದು ವಿಶೇಷವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಪ್ರತಿಯೊಬ್ಬ ಬಂದು ನನ್ನ ಕಿವಿ ಒಂದು
ತನಗೇನೆ ತಿನ್ನಿಸಲು ಬಂದ ಸಾಕ್ಷಿಯ ಉತ್ಸಾಹ ಕಂಡು ನಗುತ್ತಲೇ ನಿರಾಕರಿಸಿದ್ದಾರೆ.
ಮನವಿ, ಆದಷ್ಟು ಇವತ್ತು ಅಡ್ವಾನ್ಸ್ಡ್ ಸೈನ್ಸಸ್ ಅಲ್ಲಿ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಗೋ ಅವಶ್ಯಕತೆ ಇಲ್ಲ. ನಾನಾ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಈಗ ಎಲ್ಲ ರೀತಿಯ
ಸರಿಗಮಪ ಸೀಸನ್ 20ರ ವಿಜೇತ ಖ್ಯಾತ ಗಾಯಕ ದರ್ಶನ್ ಈ ತಾಯಿಯ ಆಶೀರ್ವಾದ ಪಡೆದಿದ್ದಾರೆ. ಯುಗಳ ಗೀತೆಗೆ ಜೊತೆಯಾಗಿ ಹಾಡಿದ್ದಾರೆ. ಸರಿಗಮಪ ಸೀಸನ್ 9ರ ವಿಜೇತ ಗಗನ್ ಗಾಂವ್ಕರ್ ಕೂಡ ಚಿತ್ರಾ ಜೊತೆ ಸೇರಿ ಹಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಫೋಟೋಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಕಾರ್ಯಕ್ರಮದ ಕೊನೆಗೆ ವೇದಿಕೆಯಲ್ಲಿ ಒಂದು ಫೋಟೋ ಸೆಷನ್ ಮಾಡುವ ಹೊತ್ತಲ್ಲಿ ಮಾತ್ರ ಅಭಿಮಾನಿಗಳು ವೇದಿಕೆಗೆ ನುಗ್ಗಿದ್ದಾರೆ. ಬಳಿಕ ಅಲ್ಲಿಂದ ಕ್ಯಾರವಾನ್ಗೆ ಕರೆದೊಯ್ದು ನಂತರ ಸೇಫ್ ಆಗಿ ಕಳಿಸಿಕೊಡುವುದೇ ಶ್ರಮಕರ ಕೆಲಸವಾಗಿತ್ತು. ದೇಶದ ಮೂಲೆ ಮೂಲೆಯಲ್ಲೂ ಹೀಗೆ ಅಪಾರ ಅಭಿಮಾನ ಗಳಿಸುವಲ್ಲಿ ಚಿತ್ರಾ ಅವರ ಗಾಯನದ ಜೊತೆಯಲ್ಲೇ ವಿನಯವಂತಿಕೆಯ ಸರಳ ವಿರಳ ವ್ಯಕ್ತಿತ್ವ ಕೂಡ ಪ್ರಮುಖ ಪಾತ್ರ ವಹಿಸಿರೋದನ್ನು ಮರೆಯುವಂತಿಲ್ಲ.
ವೇದಿಕೆಯಲ್ಲಿ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಸಂಗೀತ ಕಾರ್ಯಕ್ರಮದ ಮತ್ತೊಂದು ಬ್ಯೂಟಿಫುಲ್ ಸಾಂಗ್ ಚೇಂಜ್ ಮಾಡ್ತಾ ಇದೆ. ಪವರ್ ದಿವ್ಯ ರಾಜ್ಕುಮಾರ್ ಅವರಿಗೆ ಒಂದು ಬ್ಯೂಟಿಫುಲ್ ನೀಡ್ತಾ ಇದ್ದೀವಿ. ಓಕೆ.